ಸರ್, ಹಿಂದೆ ಹಿಂದೆ.
ಜೊತೆ ಸಹಪಂಕ್ತಿ ಭೋಜನ ಹಾಗೆ ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ವಿತರಣೆ. ಗಣ್ಯಾತಿ ಗಣ್ಯರುಗಳು ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಾಂಧವರಿಗೂ ಹಾಗೂ ಮಾಧ್ಯಮದ ಮಿತ್ರರಿಗೂ ಮತ್ತು ಪೊಲೀಸ್ ಇಲಾಖೆಯವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಒಂದು ಚಪ್ಪಾಳೆ ಮುಖಾಂತರ, ಹಾಡುವ ಮುಖಾಂತರ. ಸಬಿಹಾ ಭೂಮಿಗೌಡರವರು, ಭೂಮಿಗೌಡರವರು.
ನಾಗೇಶ್ ಉಪ್ಪಾರವರು ಸ್ವಾಗತವನ್ನು.
ಮಳೆ ಬರ್ತಾ ಇದೆ, ಬೇಗ ಮಾಡಿ.
ಫೋಟೋ ಕಾಣಿಸ್ಲಿ.
ಭೋಜನದ ಕಡೆ ಹೋಗೋಣ. ಅಲ್ಲಿ ಈ ಒಂದು
10 ವರ್ಷ ಹಿಂದೆ ಆಯ್ತು, ಮತ್ತೆ ಆಗಿಲ್ಲ. ನಾನು ವರ್ಷಕ್ಕೊಮ್ಮೆ ನಿಮ್ಮೆಲ್ಲಗಿಂತನೂ ಕೂಡ ಕಡಿಮೆ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಇವತ್ತು ನನ್ನ ಹಿಂದುಳಿದ ವರ್ಗದ ಸಂಘಟನೆಗೆ ನಾನು ಮನವರಿಕೆ ಮಾಡಿ.
ತಮಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.
ಸರ್ ಮತ್ತೆ
ಕೊಡಿ ಮೇಡಮ್,
ಮ್ಯಾಮ್ ಹಂಗೆ.
ಬಾತ್ ಕೊಡಪ್ಪ ಇವ್ರೆ ಭಟ್ರೆ.
ಇವತ್ತು ಭಾಳ ವಿಶೇಷವಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯನವರು, ಶೋಷಿತ ಸಮುದಾಯಗಳ ಗಟ್ಟಿ ಧ್ವನಿ, ತಳ ಸಮುದಾಯಗಳ ತಂದೆ, ಅವರ ಸುಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಸರಳ ಸಜ್ಜನಿಕೆಯ ಒಂದು ವ್ಯಕ್ತಿತ್ವವನ್ನು ನಾವು ಹಮ್ಮಿಕೊಂಡು ಅನಿವಾರ್ಯ ಕಾರಣದಿಂದ ರಾಜಕಾರಣಕ್ಕೆ ಬಂದು ಇವತ್ತು ರಾಜಕಾರಣದಲ್ಲಿ ಭಾಳ ವಿಶಿಷ್ಟವಾದಂಥ ಆಲೋಚನೆಗಳು, ವಿಭಿನ್ನ ಚಿಂತನೆಗಳ ಮೂಲಕ ಒಂದು ರಾಜಕೀಯ ರತ್ನ ಅಂತ ಕರೆದ್ರೆ ಅತಿಶಯ ಆಗಲಾರ್ದು. ಸೊ ಆ ನಿಟ್ಟಿನಲ್ಲಿ ರಾಜಕೀಯದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡು ಭಾಳ ಮುಂಚೂಣಿಯಲ್ಲಿ ಇವತ್ತು ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ, ಈ ಸಮಾಜವನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂಥವರ ಜನ್ಮದಿನ ಒಂದು ವಿಶಿಷ್ಟವಾಗಿ ವಿಭಿನ್ನವಾಗಿ ಒಂದು ಸಂದೇಶವನ್ನು ಕೊಡಬೇಕು ಸಮಾಜಕ್ಕೆ ಅಂತೇಳಿ ನಾವು ಇವತ್ತು ಪೌರ ಸೇನಾನಿಗಳು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಮತ್ತು ಸಾಹಿತಿ ಚಿಂತಕರೊಟ್ಟಿಗೆ ಒಂದು ಸಹಪಂಕ್ತಿ ಭೋಜನವನ್ನು ಮತ್ತು ಪೌರ ಕಾರ್ಮಿಕ ಮಹಿಳೆಯರಿಗೆ ಸೀರೆಯನ್ನು ಮತ್ತು ಮಕ್ಕಳಿಗೆ ಸ್ಕೂಲ್ ಬ್ಯಾಗನ್ನು ವಿತರಣೆ ಮಾಡೋದ್ರ ಮೂಲಕ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಲಿಕ್ಕೆ. ಇಲ್ಲೂ ಸಹಪಂಕ್ತಿ ಭೋಜನ ಅಂದರೆ ಅದೊಂದು ಸೌಹಾರ್ದತೆಯನ್ನು, ಸಹಬಾಳ್ಮೆಯನ್ನು, ಜಾತ್ಯತೀತ ತೆಯನ್ನು ಎತ್ತಿ ಹಿಡಿಯುವಂಥ ಕೆಲಸ. ಇವತ್ತು ನೋಡ್ರಿ, ಸಮಾಜದಲ್ಲಿ ಹೊಸಬಾಳೆಯವರು ಹೇಳ್ತಾರೆ, ಸಂವಿಧಾನದಿಂದ ಸಮಾಜವಾದವನ್ನು ಜಾತ್ಯತೀತವಾದ ಪದಗಳನ್ನು ತೆಗೆದಾಕಬೇಕು ಅಂತಂದರೆ ಕೋಮುವಾದ, ಜಾತಿವಾದ ಪ್ರಕಾರವಾಗಿದೆ ಕರ್ನಾಟಕ ರಾಜ್ಯದಲ್ಲಿ. ಈ RSS ಅವರು, BJPಯವರು ಕೋಮುವಾದವನ್ನು, ಜಾತಿವಾದವನ್ನು ತಮ್ಮ ರಾಜಕಾರಣ ಸ್ವಾರ್ಥಕ್ಕೆ ಬಳಸ್ಕೊತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಜನ್ಮದಿನದ ಅಂಗವಾಗಿ ಯತೀಂದ್ರ ಸಿದ್ದರಾಮಯ್ಯನವರ ಜನ್ಮದಿನ, ಆ ಕಾರಣಕ್ಕಾಗಿ ಅವರ ಬರ್ತಡೇ ದಿವಸ ಒಂದು ಒಳ್ಳೆಯ ಸಂದೇಶನ ಕೊಡಬೇಕು ಅಂತೇಳಿ ಒಂದು ಸಹಬಾಳ್ಮೆಯನ್ನು, ಒಂದು ಸಮಾಜದ ನಿರ್ಮಾಣವನ್ನು ಮಾಡಬೇಕು, ಸಮಾಜಕ್ಕೆ ಆ ಸಂದೇಶ ಹೋಗಲಿ ಅಂತೇಳಿ ಇವತ್ತು ಸಹಪಂಕ್ತಿ ಭೋಜನವನ್ನು ಹಮ್ಮಿಕೊಂಡಿರುವಂಥದ್ದು.
ಸರ್, ಒಂದ್ ಕಡೆ ಮಡಸ್ನಾನದ ವಿರುದ್ಧ ಹೋರಾಟ ಮಾಡ್ತೀರಿ, ಒಂದ್ ಕಡೆ ಸಹಪಂಕ್ತಿ ಭೋಜನ ಮಾಡ್ತೀರಿ, ಇನ್ನೊಂದ್ ಕಡೆ ಸ್ಮಶಾನದಲ್ಲಿ ಒಂದು ವಿಶೇಷ ಕಾರ್ಯಕ್ರಮಗಳು ಮಾಡ್ತೀರಿ. ಇದಕ್ಕೆಲ್ಲ ಸ್ಫೂರ್ತಿ ಯಾರೇ? ಡಿಫ್ರೆಂಟ್ ಆಗಿ ಮಾಡ್ತಾ ಇರ್ತೀರಿ, ಇದಕ್ಕೆಲ್ಲ ಸ್ಫೂರ್ತಿ ಯಾರು ಅಂತ?
ಇದಕ್ಕೆಲ್ಲ ಸ್ಫೂರ್ತಿ ನಮಗೆ ಸಿದ್ದರಾಮಯ್ಯನವರ ಜಾತ್ಯತೀತ ನಿಲುವುಗಳು, ಅವರ ಸಿದ್ಧಾಂತಗಳು ಮತ್ತು ನಾವು ಕೂಡ ಪ್ರಗತಿಪರರೊಟ್ಟಿಗೆ, ಸಾಹಿತಿಗಳೊಟ್ಟಿಗೆ ಸಮಾಜವಾದದ ಹಿನ್ನೆಲೆಯಲ್ಲಿ ಬಂದಿರೋದ್ರಿಂದ ಈ ರೀತಿಯ ವಿಭಿನ್ನ ಆಲೋಚನೆಗಳು, ಯಾಕೆಂದರೆ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡಬೇಕು, ಸಮಾಜವನ್ನು ಒಡೆಯುವಂಥ ಕೆಲಸಗಳು ಭಾಳ ಆಗ್ತಾಯಿದೆ ಇವತ್ತು. ಆದರೆ ಇವತ್ತು ಸಮಾಜವನ್ನು ಕಟ್ಟೋರು ಭಾಳ ಕಡಿಮೆ ಇದೆ. ಅಂದರೆ ಪ್ರಾಮಾಣಿಕವಾಗಿ ಒಂದು ಸಮಾಜವಾದದ ಹಿನ್ನೆಲೆಯನ್ನು ಇಟ್ಕೊಂಡು ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಆ ಕಾರಣಕ್ಕೆ ನಮ್ಗೆ ಈ ರೀತಿ ವಿಭಿನ್ನ ಆಲೋಚನೆಗಳು ಬರ್ತವೆ. ಅಂದರೆ ನಾನು ಹೇಳ್ದಂಗೆ ಸಹಬಾಳ್ಮೆ, ಸೌಹಾರ್ದತೆ ಭಾಳ ಪ್ರಮುಖವಾಗಿ ಬೇಕಾಗಿರೋದು ಈ ದೇಶಕ್ಕೆ ಇವತ್ತು. ಅದನ್ನು ಎತ್ತಿ ಹಿಡಿಬೇಕು, ಜನಕ್ಕೆ ಅದನ್ನು ತಲುಪಿಸ್ಬೇಕು. ನಾವು ಈ ಥರ ಸಣ್ಣ ಸಣ್ಣ ಕಾರ್ಯಕ್ರಮಗಳು ಮಾಡಿದ್ರೂ ಕೂಡ ಆ ಜನಕ್ಕೆ ಎಲ್ಲೋ ಒಂದು ಕಡೆ ಒಂದು 10 ಜನಕ್ಕೆ, ಒಂದು 50 ಜನಕ್ಕೆ ಜಾಗೃತಿ ಆಗ್ತಾರೆ. ಸೊ ಅಲ್ಲಿಗೆ ನಮಗೆ ಆ ಒಂದು ಸಾಧನೆ ಮಾಡ್ದಂಗೆ ಆಗ್ತದೆ, ಒಂದು ವಿಶಿಷ್ಟ ಆಲೋಚನೆಯನ್ನು ಜನರ ತಲೆಗೆ ಬಿತ್ತದಂಗೆ ಆಗ್ತದೆ.
ಈಗ ಯತೀಂದ್ರ
ಹೇಳಿದೆ ಭಾಷಣದಲ್ಲಿ ಮಾತಾಡ್ತಾ, ಇಲ್ಲಿ ಭಾಳ ಪ್ರಮುಖವಾಗಿ ರಾಜಕಾರಣದಲ್ಲಿ ಯಂಗ್ ಜನ್ರೇಷನ್ ಬೇಕು, ರಾಜಕಾರಣದಲ್ಲಿ ಯುವ ಶಕ್ತಿಗಳು ಬೇಕು, ಯಂಗ್ ಬ್ಲಡ್ಗಳು ಬೇಕು. ಆ ನಿಟ್ಟಿನಲ್ಲಿ ಮತ್ತು ಬದ್ಧತೆ ಇರುವಂಥವ್ರು ಬೇಕು. ಸುಮ್ಮನೆ ಈ ರಿಯಲ್ ಎಸ್ಟೇಟ್ ಗಿರಾಕಿಗಳು ಅವನ್ನೆಲ್ಲ ಕಟ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ. ಸಮಾಜವಾದದ ಹಿನ್ನೆಲೆ ಇರುವಂಥ, ಗಟ್ಟಿ ಮನಸ್ಥಿತಿ ಇರುವಂಥ ಯುವ ನಾಯಕರು ನಮಗೆ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಒಂದು ಅಹಿಂದ ಡ್ಯಾಮನ್ನು ಕಟ್ಟಿದ್ದಾರೆ. 40 ವರ್ಷಗಳ ಅವ್ರ ರಾಜಕೀಯ ಪರಿಶ್ರಮದಿಂದ ಅಹಿಂದ ಡ್ಯಾಮ್ ಕಟ್ಟಿದ್ದಾರೆ. ಆ ಡ್ಯಾಮನ್ನು ಉಳಿಸ್ಕೊಂಡು ಹೋಗುವಂಥವ್ರು ಒಬ್ಬ ಗಟ್ಟಿ ನಾಯಕತ್ವ ಬೇಕು. ಅದು ಯಾರು ಅಂತಂದರೆ ಯತೀಂದ್ರ ಸಿದ್ದರಾಮಯ್ಯನವರು ಗುರುತಿಸ್ಕೋತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಮುಖ್ಯಮಂತ್ರಿ ಆಗಬೇಕು ನಮ್ಮೆಲ್ಲರ ಆಶಯ. ಅದು ಇನ್ನು 5 ವರ್ಷಕ್ಕಾಗುತ್ತೋ 10 ವರ್ಷಕ್ಕಾಗುತ್ತೋ, ಆದರೆ ಈಗಲಿಂದ ಅದಕ್ಕೆ ಪೂರಕವಾಗಿ ನಾವೆಲ್ಲ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಈ ರಾಜ್ಯಕ್ಕೆ ಯತೀಂದ್ರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕು ಅನ್ನೋರು ನಮ್ಮೆಲ್ಲ ಅಹಿಂದ ಸಮುದಾಯದ ಆಶಯ. ಇವತ್ತು ಅದಕ್ಕೆ ನಾವು ಮೊಳಕೆಯನ್ನು, ಬೀಜವನ್ನು ಬಿತ್ತಾ ಇದ್ದೀವಿ. ಅದು ಮೊಳಕೆ ಹೊಡಿತದೆ. ಅದು ಯಾವ ಥರ ಹೊಡಿಲಿ, ಇವತ್ತು ಅಹಿಂದ ಸಮುದಾಯಗಳಿಂದ ಯತೀಂದ್ರ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಬೀಜವನ್ನು ಹಾಕ್ತಾ ಇದ್ದೇವೆ. ಆ ಬೀಜ ಮೊಳಕೆಯಾಗಿ ಒಡೆದು ಅವ್ರು ಮುಖ್ಯಮಂತ್ರಿ ಆಗಬೇಕು, ಈ ರಾಜ್ಯದಲ್ಲಿ ಅಹಿಂದ ಡ್ಯಾಮನ್ನು ರಕ್ಷಣೆ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೇನೆ.
ಆ ಬಿತ್ತಿರೋ ಬೀಜ 2028ಕ್ಕೆ ಮೊಳಕೆ ಹೊಡೆಯುತ್ತೆ.
ಅದು 2028 ಹೊಡಿತದೋ 2038 ಹೊಡಿತದೋ, ಆದರೆ ಇವತ್ತು ಯತೀಂದ್ರ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನಾವು ಬೀಜವನ್ನು ಬಿತ್ತಿದ್ದೇವೆ. ಅದು ಮೊಳಕೆ ಒಡೆದು ಬೆಳಿಬೇಕು ಅಂತೇಳಿ ನಮ್ಮೆಲ್ಲರ ಆಶೆ ಇದೆ.
ಸರ್, ಇನ್ನೊಂದು ಯತೀಂದ್ರ ಸಿದ್ದರಾಮಯ್ಯ ಅವರು ಶಾಸಕರಾಗಿದ್ದರು, ತಂದೆಗೆ ಕ್ಷೇತ್ರವನ್ನು ಬಿಟ್ಕೊಡಿ MLC ಆಗಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಅವ್ರಿಗೆ ಸಚಿವ ಸ್ಥಾನ ಆಗ್ಬೋದು.
ನಾವು ಅವ್ರನ್ನ ಮುಖ್ಯಮಂತ್ರಿನೇ ಆಗಬೇಕು ಅಂತ ಅಂದಾಗ ಸಚಿವರು ಆಗಲೇಬೇಕಾಗ್ತದೆ. ಸಚಿವರಾಗಿ ಅನುಭವನ ಪಡ್ಕೊಂಡ್ರೆ ಮುಂದೆ ಮುಂದೆ ಮುಖ್ಯಮಂತ್ರಿ ಆಗ್ಬೋದು. ಆ ಕಾರಣಕ್ಕಾಗಿ ಈ ಬಾರಿ ಏನು ಕ್ಯಾಬಿನೆಟ್ ರಿಷಫಲ್ ಮಾಡ್ತಾರೆ, ಅಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವ್ರನ್ನ ಕಡಾಖಂಡಿತವಾಗಿ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ನಾವು ಎಲ್ಲ ಅಹಿಂದ ಸಮುದಾಯಗಳ ಮಂತ್ರಿ ಮಾಡಬೇಕು ಅಂತೇಳಿ ಎಲ್ಲ ಅಹಿಂದ ಸಮುದಾಯಗಳ ಒತ್ತಾಸೆ ಪರವಾಗಿ ನಾನು ಒತ್ತಾಯನ ಮಾಡ್ತೀನಿ ಸರ್ಕಾರಕ್ಕೆ. Thank you.
ಇಷ್ಟೆಲ್ಲ ಬೆಳವಣಿಗೆ ಆಗಿ, ಇಷ್ಟೆಲ್ಲ ಸಾಧನೆ ಸಿದ್ಧಿಗಳಾಗಿ, ನಮ್ಮ ತಲಾ ಆದಾಯ 2 ಲಕ್ಷ ರೀಚಿದ್ರೂ ಸಹ ಇನ್ನೂ ನಾವು ಎಲ್ಲೋ ಈ ಜಾತಿ ಧರ್ಮದ ವ್ಯತ್ಯಾಸದಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದನ್ನೇ ದೊಡ್ಡ ಪ್ರಶ್ನೆ ಅದು. ಹಾಗಾಗಿ ಈ ಥರ ನಾವೆಲ್ಲ ಒಟ್ಟಿಗೆ ಊಟ ಮಾಡುವಂಥದ್ದು, ಎಲ್ಲ ಜಾತ್ಯತೀತವಾಗಿ ಪೌರ ಕಾರ್ಮಿಕರು, ಅವ್ರು ಪೌರ ಕಾರ್ಮಿಕ ಮನುಷ್ಯರಲ್ವಾ, ಅವ್ರು ಬಟ್ಟೆ ಕ್ಲೀನ್ ಮಾಡಬೇಕು, ಬಟ್ಟೆ ಕೊಳೆ ಬಟ್ಟೆ ಹಾಕ್ಕೊಂಡಿರ್ತಾರೆ. ಹಾಗಾಗಿ ಇವೆಲ್ಲರೂ ಒಟ್ಟಿಗೆ ಸಾಗಬೇಕಾಗಿದೆ. ಮತ್ತು ಅವರನ್ನು ಆರ್ಥಿಕವಾಗಿ ಸಾಮಾಜಿಕವಾಗಿ ಎತ್ತುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅನಿವಾರ್ಯ ಅದು. ಅನಿವಾರ್ಯ ಅನ್ನೋದಕ್ಕಿಂತ ನಮ್ಮ ಕರ್ತವ್ಯ ಅದು. ನಾವೇ ಮುಂದೆ ಹೋಗ್ತಾ ಇದ್ದರೆ ಅವ್ರು ಯಾವಾಗ ಮುಂದೆ ಬರೋದು? ಅಸಮತೋಲನ ಮತ್ತೆ ಅದೇ ಹಾಗೇ ಇರುತ್ತೆ. ನಾವು ಅಂದ್ಕೊಂಡಿರ್ತೀವಿ ಅದು ಹಾಗಾಯ್ತು, ಏನೂ ಆಗಿರಲ್ಲ. ಅದಕ್ಕೆ ಇವೆಲ್ಲ ಒಳ್ಳೆಯ ಕೆಲಸ ನೋಡಿ. ಈಗ ಯತೀಂದ್ರ ಸಿದ್ದರಾಮಯ್ಯನವರ ಹುಟ್ಟುಹಬ್ಬವನ್ನು ಎಲ್ಲಾದರೂ 5 ಸ್ಟಾರ್ ಹೋಟ್ಲಲ್ಲಿ ಒಂದು 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಡ್ಬೋದಾಗಿತ್ತು. ಆದರೆ ಪಾಪ ನಮ್ಮ ಯುವಕರು ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಯ ಅಧ್ಯಕ್ಷರು, ನಮ್ಮ ಗೆಳೆಯರು ಮತ್ತು ಅವ್ರ ಗೆಳೆಯರು ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದೆ. ಅವರಿಗೆ ಅಭಿನಂದನೆ ಹೇಳಬೇಕು. ನೋಡಿ, ಇನ್ನೊಬ್ಬರು ಬರ್ತಾ ಇದ್ದಾರೆ ಇಲ್ಲಿ, ಇರುವೊಬ್ಬರು ಕಾರ್ಯಕರ್ತರು ಇದಕ್ಕೆ. ಹಾಗಾಗಿ ಅವರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತೇನೆ. ನಮ್ಮ ನೋಡಿ ಅಲ್ಲಿ ಅವರು ಶುರು ಮಾಡಿದರು. ನಮ್ಮ ಶಿವರಾಮು ಅದು ಹೇಗೋ ಒಳ್ಳೆ ಟೀಮ್ ಮೇಂಟೈನ್ ಮಾಡ್ತಾ ಇದ್ದಾರೆ,
ಹೊಸ ಪ್ಲ್ಯಾನ್ಗಳು, ಹೊಸ ಕಾರ್ಯಕ್ರಮಗಳು.
ಏನೇನೋ ಮಾಡ್ತಾ ಇದ್ದಾರೆ.
ಅಂದ್ರೆ ಈ ರೀತಿ ಸಹಪಂಕ್ತಿ ಭೋಜನ ಮಾಡೋದ್ರಿಂದ ಒಂದು ಅಸಮಾನತೆ ವಿರುದ್ಧ ಒಂದಷ್ಟು ಜಾಗೃತಿ ಮೂಡಿಸ್ಬೋದು ಅನ್ಸುತ್ತೆ.
ಅಟ್ಲೀಸ್ಟ್ ಕೊನೆ ಪಕ್ಷ ಒಂದು ಚೂರಾದ್ರೂ ಬದಲಾವಣೆ ಆಗುತ್ತೆ. ಜೊತೇಲಿ ಕೂತು ಊಟ ಮಾಡಿದಾಗಲಾದರೂ ಸ್ವಲ್ಪ ಕಳ್ಕಳಿ ಬರುತ್ತೆ. ಅವರು ಮನುಷ್ಯರೇ ನಮ್ಮ ಹಾಗೇನೆ. ನಮ್ಮ ಬಡ ನಮ್ಮ ತಂಗಿ ಇದ್ದರೆ ಅವಳು ಅದೇ ಥರ ಇರಲ್ವೇ? ಅವೆಲ್ಲ ಕಲ್ಪನೆ ಮಾಡ್ಕೊಳ್ಬೇಕು.
ಅಂದ್ರೆ ಇವಾಗಲೂ ಸರ್ ಎಷ್ಟೋ ಜನರಿಗೆ ಕಸ ಸ್ವಚ್ಛ ಮಾಡೋರು ಅಂದ್ರೆ ಈಗಲೂ ಎಷ್ಟೋ ಮನಸ್ಥಿತಿಗಳಿದೆ, ಕಸದವ್ರು ಬಂದ್ರು, ಕಸದವ್ರು ಬಂದ್ರು.
ಅದು ತಪ್ಪು ತಪ್ಪು. ಕಸದವ್ರು ಬಂತು ಅಂತ ಹೇಳೋದೇ ತಪ್ಪು, ಅದು ಹೇಳ್ಬಾರ್ದು. ಕಸದವ್ರು ಬಂದರು ಅಂತಲ್ಲ, ನಾವೇ ಕಸದವರು. ನಾವು ಕಸ ಕೊಡೋಕೆ ಹೋಗ್ತೀವಿ, ನಾವೇ ಕಸದವರು. ಅವ್ರು ಪಾಪ ಕ್ಲೀನ್ ಮಾಡೋಕೆ ಬರ್ತಾರೆ ಕಸ ತೊಗೊಂಡು, ಅವ್ರು ಹೆಂಗೆ ಕಸದವ್ರು ಆಗ್ತಾರೆ? ನೀವು ಕೊಡೋರು ಕಸದವರು. ಅದು ಯಾಕೋ ಅದು ವ್ಯಥ ತಿರುಗು ಮುರುಗಾಗ್ಬಿಟ್ಟಿದೆ. ಬದಲಾವಣೆ ಆಗಬೇಕು, ಬದಲಾವಣೆ ಮಾಡಬೇಕು. ನಾವೇ ಮಾಡ್ಬೇಕು. ಇದಕ್ಕೆ ಒಂದು ಕಾಯಿನ್ ಮಾಡಿಬಿಟ್ಟು ಕಸದವ್ರು ಬಂದರು ಅಂತ ಹೇಳಲೇಬಾರ್ದು. ಒಂದು ಏನಾರು ನೋಡಿ ಒಂದು ಕಾಯಿನ್ ಹೊಸ್ತು ಮಾಡೋಣ, ಮಾಡಿಬಿಟ್ಟು ಹಾಂ ಮಾಡಿ.
ಸರಿ, okay, thank you.
Thank you, ಒಳ್ಳೇದಾಗಲಿ.
Nandini, BharathNewstv, Mysuru.